ಎಲ್ಲರಿಗೂ ನಮಸ್ಕಾರ. S L V Astro YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಾಂತಕುಮಾರ್. ಸೂರ್ಯನ ಬಗ್ಗೆ ನೋಡಿದ್ವಿ, ಇವಾಗ ಚಂದ್ರ. ಇಲ್ಲಿ ಸೂರ್ಯ ಪಿತೃ ಆದರೆ, ಅಂದರೆ ತಂದೆಯನ್ನ ಸೂಚಿಸಿದ್ರೆ, ಚಂದ್ರ ಬಂದ್ಬಿಟ್ಟು ತಾಯಿಯನ್ನ ಸೂಚಿಸ್ತಾನೆ. ಸೊ ಜಾತಕದಲ್ಲಿ ಸೊ ಚಂದ್ರನ ಚಂದ್ರ ಬಂದ್ಬಿಟ್ಟು ತಾಯಿ ಅಂತ ಸೌಖ್ಯ ಕೊಡ್ತಾನೆ. ಅಂದರೆ ಒಂದು ಮಗುವನ್ನ ಯಾವ ರೀತಿ ಆರೈಕೆ ಮಾಡುತ್ತೆ, ಯಾವ ರೀತಿ ಪ್ರೀತಿ ಕೊಡುತ್ತೆ, ಅಂದರೆ ಒಂದು ತಾಯಿ ಮಗುವಿಗೆ ಯಾವ ರೀತಿ ಪ್ರೀತಿಯನ್ನು ಕೊಡ್ತಾಳೆ, ಸೊ ಆ ರೀತಿಯ ಪ್ರೀತಿಯನ್ನ ಸೂಚಿಸೋದಕ್ಕೆ ಕಾರಕ ಬಂದ್ಬಿಟ್ಟು ಚಂದ್ರ ಆಗ್ತಾನೆ. ಯಾಕಂದ್ರೆ ಚಕ್ರದಲ್ಲಿ ನಾಲ್ಕನೇ ಭಾವದ ಅಧಿಪತಿ ಚಂದ್ರ ಆಗ್ತಾನೆ. ಕರ್ಕಾಟಕ ರಾಶಿ ಅಧಿಪತಿ, ಅದು ಸುಖ ಸ್ಥಾನ ಅಂತ ಹೇಳ್ತೀವಿ. ಸುಖ ಭಾವ ಅಂದ್ರೆ ಒಬ್ಬ ವ್ಯಕ್ತಿ ಸುಖವಾಗಿರ್ಬೇಕು ಅಂತಂದ್ರೆ ನಾಲ್ಕನೇ ಭಾವ ಚೆನ್ನಾಗಿರ್ಬೇಕು, ಮತ್ತು ನಾಲ್ಕನೇ ಮನೆ ಮನೆಯಲ್ಲಿ ಇರುವಂಥ ಗ್ರಹಗಳು ಶುಭ ಗ್ರಹಗಳಾಗಿರ್ಬೇಕು. ಸೊ ಈ ರೀತಿ ಅಂದರೆ ಚಂದ್ರ ಪೀಡಿತನಾಗಿರಬಾರ್ದು, ಚಂದ್ರ ಶುಕ್ಲ ಪಕ್ಷದ ಚಂದ್ರನಾಗಿರ್ಬೇಕು ಅಂತ ಇಲ್ಲಿ ಒಂದು ಚಿಕ್ಕದೊಂದು ಚಿತ್ರ ಕೊಟ್ಟಿದ್ದೀನಿ. ಇಲ್ಲಿ ಸೂರ್ಯ ಇದ್ದಾನೆ, ಇಲ್ಲಿ ಭೂಮಿ ಇದೆ, ಇಲ್ಲಿ ಮಧ್ಯದಲ್ಲಿ ಚಂದ್ರ, ಅಂದರೆ ಇದು ಚಂದ್ರನ ಕಕ್ಷೆ. ಸೂರ್ಯ ಮತ್ತು ಭೂಮಿಯ ಮಧ್ಯೆ ಚಂದ್ರ ಬಂದಾಗ ಇದು ಅಮಾವಾಸ್ಯೆ ಆಗುತ್ತೆ. ಕ್ಲಾಕ್ ವೈಸು ಸುತ್ತೋದ್ರಿಂದ ಈ ರೀತಿಯಾಗಿ ಹದಿನೈದು ದಿವಸ ತಗೊಂತಾನೆ. ಇಲ್ಲಿಂದ ಮತ್ತೆ ಇಲ್ಲಿಗೆ ಬರೋದಕ್ಕೆ ಹದಿನೈದು ದಿವಸ ತಗೊಂತಾನೆ. ಕ್ಲಾಕ್ ವೈಸ್ ಸುತ್ತೋದ್ರಿಂದ ಇಲ್ಲಿ ಬಂದಾಗ ಇಲ್ಲಿ ಬೆಳೀತಾ ಹೋಗ್ತಾನೆ. ಇದನ್ನು ಶುಕ್ಲ ಪಕ್ಷ ಅಂತ ಹೇಳ್ತೀವಿ. ಇಲ್ಲಿ ಹುಣ್ಣಿಮೆ ಆಗುತ್ತೆ. ಹುಣ್ಣಿಮೆಯಿಂದ ಮತ್ತೆ ಈ ಕಡೆ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಇದು ಕರಗ್ತಾ ಬರ್ತಾನೆ. ಇದನ್ನ ಕೃಷ್ಣ ಪಕ್ಷ ಅಂತ ಹೇಳ್ತೀವಿ. ಅಂದರೆ ಚಂದ್ರನಿಗೆ ಸ್ವಯಂ ಪ್ರಕಾಶ ಇಲ್ಲ, ಸೂರ್ಯನ ಬೆಳಕನ್ನ ತಗೊಂಡು ಅವನು ಪ್ರತಿಫಲಿಸ್ತಾನೆ. ಚಂದ್ರ ಬಂದ್ಬಿಟ್ಟು ಮನಸ್ಸು ಕಾರಕ, ಚಂದ್ರ ಬಂದ್ಬಿಟ್ಟು ಸೌಂದರ್ಯ ಕಾರಕ, ಗೃಹ ಸೌಖ್ಯ, ಆಕರ್ಷಣ ಶಕ್ತಿ, ಒಂದು ಅಟ್ರಾಕ್ಷನ್ ಇರಬೇಕು ಅಂತಂದ್ರೆ ಇಲ್ಲಿ ಚಂದ್ರ ಚೆನ್ನಾಗಿರ್ಬೇಕು. ಅಂದರೆ ಒಂದು ಗುಂಪು ಆಕರ್ಷಣೆ, ಎಲ್ಲೋ ಇದ್ರ ಹತ್ತು ಜನ ಇದಾರೆ ಅಂದ್ರೆ ಒಬ್ಬರು ರೆಕಗ್ನೈಸ್ ಮಾಡ್ಬೇಕಂತಂದ್ರೆ ಇಲ್ಲಿ ಚಂದ್ರ ಚೆನ್ನಾಗಿರ್ಬೇಕು ಅಂತ. ಮತ್ತೆ ಬುದ್ಧಿ, ಮನಸ್ಸು ಸಂತೋಷಕಾರಕ. ಅಂದರೆ ನಿಮ್ಮ ಮನಸ್ಸು ಚೆನ್ನಾಗಿರ್ಬೇಕು ಅಂತಂದರೆ ಅದಕ್ಕೆ ಚಂದ್ರ ಚೆನ್ನಾಗಿರ್ಬೇಕು ನಿಮ್ಮ ಜಾತಕದಲ್ಲಿ. ಇಲ್ಲಿ ಒಂದು ಪಾಯಿಂಟ್ ಹೇಳ್ತೀನಿ. ವೃಶ್ಚಿಕ ರಾಶಿಯಲ್ಲಿ ಯಾರ್ಯಾರು ಇರ್ತಾರೆ ಅವ್ರಿಗೆ ಯಾವ್ದಾದ್ರು ಅಂದರೆ ಅಲ್ಲಿ ವೃಶ್ಚಿಕ ರಾಶಿಯಲ್ಲಿ ಚಂದ್ರ ಬಂದ್ಬಿಟ್ಟು ನೀಚನಾಗ್ತಾನೆ. ಇಲ್ಲಿ ಒಂದು ವೇಳೆ ಯಾವುದೇ ಶುಭ ಗ್ರಹದ ದೃಷ್ಟಿ ಇಲ್ಲ ಅಂತಂದರೆ ಅವರು ಎಮೋಷನಲ್ ಫೂಲ್ ಅಂತ ಹೇಳ್ತಾರೆ. ಆ ರೀತಿ ಅಂದರೆ ಯಾರಾದರೂ ಒಂದು ಚಿಕ್ಕ ಸ್ಟೋರಿ ಹೇಳಿದ್ರೆ ಅವ್ರು ಈಸಿಯಾಗಿ ನಂಬ್ತಾರೆ. ಮತ್ತು ಅವ್ರಿಗೆ ಅಷ್ಟೊಂದು ಮಾನಸಿಕ ಸಂತೋಷ ಇರೋದಿಲ್ಲ. ಸೊ ಉತ್ತಮ ಹೆಸರು ಅಂದರೆ ಹೆಸರು ಖ್ಯಾತಿ ಗಳಿಸ್ಬೇಕಂತಂದರೆ ಸಹನೆ, ಸೌಜನ್ಯ, ಗಂಭೀರ, ಧೀರತ್ವ, ಸಂಚಾರ, ಚಲನಚಿತ್ರ, ಸಮುದ್ರಯಾನ. ಯಾಕಂದರೆ ಇಲ್ಲಿ ನೀರನ್ನು ಸೂಚಿಸೋದ್ರಿಂದ ಇನ್ನು ಸಮುದ್ರಯಾನ ಕೊಟ್ಟಿದ್ದಾರೆ. ಇಲ್ಲಿ ಮೇಕಪ್ ತೋರ್ ಸೂಚಿಸೋದ್ರಿಂದ ಇಲ್ಲಿ ಚಲನಚಿತ್ರ ಕೊಟ್ಟಿದ್ದಾರೆ. ಸೊ ಚಟುವಟಿಕೆಗಳು, ಆಕ್ಟಿವಿಟೀಸ್ ಏನು ಡೈಲಿ ಆಕ್ಟಿವಿಟೀಸ್ ಬರುತ್ತೆ ಅದೆಲ್ಲ. ಸೊ ಸತ್ವಗುಣ, ಸಾತ್ವಿಕ ಗುಣ ಇದು. ಸೊ ನೀರು, ಹಾಲು, ಹಾಲು ಮತ್ತು ನೀರಿಗೆ ಚಂದ್ರನೇ ಕಾರಕತ್ವ ಆಗ್ತಾರೆ. ಅಂದರೆ ಯಾರು ಹಾಲು ಮತ್ತು ನೀರಿಗೆ ಸಂಬಂಧಪಟ್ಟ ಪಟ್ಟಂತಹ ಕೆಲಸಗಳನ್ನು ಮಾಡ್ತಾರೆ ಅಥವಾ ಎಜುಕೇಷನ್ ಮಾಡ್ತಾರೆ, whatever is the liquid related ಅದೆಲ್ಲ ಚಂದ್ರನ ಕಾರಕತ್ವಗಳು ಬರುತ್ತೆ. ಕಟಕ ರಾಶಿ ಅಧಿಪತಿ, ಸ್ತ್ರೀಯರಿಗೆ ಆರೋಗ್ಯ, ಎಡಕಣ್ಣು ಕಾರಕ, ದೂರದೃಷ್ಟಿ ಕಾರಕ, ಸ್ಪರ್ಶಕಾರಕ, ಮಕ್ಕಳಿಗೆ ಆರೋಗ್ಯ ಕಾರಕ, ತುಟಿಗಳು, ವಕ್ಷಸ್ಥಲ, ಗರ್ಭಾಶಯ, ಬಾಲಗ್ರಹ ಕಾರಕ. ಸೊ ಮಕ್ಕಳಿಗೆ ಬಾಲಗ್ರಹ ಆಗಿದೆ ಅಂತ ಹೇಳ್ತಾರಲ್ಲ, ಅದಕ್ಕೆಲ್ಲ ಎಂಟು ವರ್ಷದವರೆಗೂ ಚಂದ್ರನೇ ಕಾರಕ ಆಗ್ತಾನೆ. ಸ್ತ್ರೀಯರಿಗೆ ಮುಟ್ಟು ದೋಷಗಳು ಅಂದರೆ ಮಾಸಿಕ ಸಮಸ್ಯೆಗಳೇನು ಬರುತ್ತೆ, ಮತ್ತು ಸ್ತನಗಳು, ಹೊಟ್ಟೆಯಲ್ಲಿ ಹುಳು, ಕಫ, ಶೀತ ಬಾಧೆಗಳು, ಹುಚ್ಚು, ಹುಚ್ಚು ಹಿಡಿಯೋದಕ್ಕೆ ಚಂದ್ರ ಮತ್ತು ಬುಧ ಇಬ್ಬರೂ ಬರಬೇಕು. ಇಲ್ಲಿ ಹುಚ್ಚು ಹಿಡಿಯೋದಕ್ಕೂ ಇದಕ್ಕೆ ಮನಸ್ಸು ಕೆಟ್ಟೋದ್ರಿಂದ ಇಲ್ಲಿ ಹುಚ್ಚಿಗೆ ಅವರಿಗೆ ಕಾರಕ ಆಗ್ತಾರೆ. ಬುದ್ಧಿಮಾಂದ್ಯ ಆಗ್ಬೇಕಂದ್ರೂ ಅವರೇ ಕಾರಕ. ನಿರ್ಮಲ ಚಿತ್ತದಿಂದ ವಿದ್ಯಾಭ್ಯಾಸ ಮಾಡಲು ಚಂದ್ರನೇ ಕಾರಕ. ಅಂದರೆ ಮನಸ್ಸು ನಮಗೆ ಕಾನ್ಸಂಟ್ರೇಷನ್ ಬೇಕು ಅಂತಂದರೆ ಚಂದ್ರ ಚೆನ್ನಾಗಿರ್ಬೇಕು. ಚಂದ್ರ ಏನಾದರೂ ರಾಹು ಜೊತೆ ಅಥವಾ ಪಾಪಗ್ರಹಗಳ ಜೊತೆ ಇದ್ದ ಅಂತಂದರೆ ಮನಸ್ಸು ತುಂಬ ಚಂಚಲವಾಗಿರುತ್ತೆ, ಅಂದರೆ ತುಂಬ ಯೋಚನೆ ಮಾಡುತ್ತೆ. ಶುಕ್ಲ ಪಕ್ಷದಲ್ಲಿ ಪ್ರಬಲನಾಗಿರ್ತಾನೆ, ಕೃಷ್ಣ ಪಕ್ಷದಲ್ಲಿ ನಿರ್ಬಲನಾಗಿರ್ತಾನೆ. ವಿದ್ಯಾಭ್ಯಾಸ ಕಾಲದಲ್ಲಿ ಸಕಲ ಸೌಕರ್ಯಗಳು, ಅನುಕೂಲಗಳು, ಊಟ ವಸತಿಗಳನ್ನು ನೀಡುತ್ತಾನೆ. ಯಾಕಂದರೆ ಇವನು ತಾಯಿಯ ರೀತಿ ಪ್ರೀತಿ ಮಾಡೋದ್ರಿಂದ ಅಲ್ಲಿ ಚೆನ್ನಾಗಿದ್ದ ಅಂತಂದರೆ ಇದೆಲ್ಲ ಸಿಗುತ್ತೆ, ಇಲ್ಲ ಅಂತಂದರೆ ಕಷ್ಟಗಳನ್ನ ಎದುರಿಸ್ಬೇಕಾಗುತ್ತೆ. ನೀರಿಗೆ ಸಂಬಂಧಿಸಿದ ವಿದ್ಯೆ, ನೀರಾವರಿ, ಸಾರಿಗೆ, ಟ್ರಾನ್ಸ್ಪೋರ್ಟೇಷನ್ನು, ಅಗ್ರಿಕಲ್ಚರು, ಲಿಕ್ವಿಡ್ ರಿಲೇಟೆಡ್ ಐಟಮ್ಸು, ಆಮೇಲೆ ಸಂಶೋಧನೆ, ರಿಸರ್ಚ್ ಮಾಡ್ತಾರಲ್ಲ ಅದು, ಹಾಲು, ನರ್ಸರಿ ತೋಟ, ಭತ್ತ, ಮನೋವಿಜ್ಞಾನ ಅಂದರೆ ಸೈಕಾಲಜಿ, ಪ್ರಸೂತಿ, ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಮೀನುಗಾರಿಕೆ, ಸಮುದ್ರ ಉತ್ಪನ್ನಗಳು, ಪಶು, ಅರಣ್ಯ, ಈ ರೀತಿಯ ವಿದ್ಯೆಗಳು ಇದೆಲ್ಲ ಚಂದ್ರ ಸೂಚಿಸ್ತಾನೆ. ಸೊ ಜಾತಕದಲ್ಲಿ ಚಂದ್ರ ಚೆನ್ನಾಗಿದ್ದಂದರೆ ನಿಮಗೆ ಸುಖ ಚೆನ್ನಾಗಿರುತ್ತೆ, ಮನಸ್ಸು ಚೆನ್ನಾಗಿರುತ್ತೆ. ಚಂದ್ರ ಏನಾದರೂ ಚೆನ್ನಾಗಿಲ್ಲ ಅಂತಂದರೆ ಕಷ್ಟಗಳನ್ನ ಎದುರಿಸ್ಬೇಕಾಗುತ್ತೆ. ಅಭಿಮಾನ ದೇವತೆ ಗೌರಿ ಅಥವಾ ಪಾರ್ವತಿ ಅಂತ ಹೇಳ್ತೀವಿ, ಪಾರ್ವತಿ ದೇವಿ. ಅಧಿದೇವತೆ ದುರ್ಗಾದೇವಿ. ಧಾತು ಬಂದ್ಬಿಟ್ಟು ಸ್ಫಟಿಕ ಮತ್ತು ಬೆಳ್ಳಿ. ಹೂವು ಬಿಳಿ ತಾವರೆ. ದಿಕ್ಕು ವಾಯುವ್ಯ ದಿಕ್ಕು. ಈ ದಿಕ್ಕನ್ನು ಬಂದ್ಬಿಟ್ಟು ವಾಸ್ತುಶಾಸ್ತ್ರದಲ್ಲಿ ಅಪ್ಲಿಕೇಬಲ್ ಮಾಡ್ಕೊಂಡಿರ್ತಾರಲ್ಲ ಆ ರೀತಿ ಈ ದಿಕ್ಕನ್ನು ವಾಯುವ್ಯ ದಿಕ್ಕನ್ನು ಸೂಚಿಸಿರ್ತಾರೆ. ಸೂರ್ಯನಿಗೆ ಹೇಳಿಲ್ಲ, ಸೂರ್ಯನಿಗೆ ಪೂರ್ವ ದಿಕ್ಕು. ದಶಾವರ್ಷ ಹತ್ತು ವರ್ಷ. ಧಾನ್ಯ ಅಕ್ಕಿ, ರತ್ನ ಅಂದರೆ ಜೆಮ್ಸ್ಟೋನ್ ಬಂದ್ಬಿಟ್ಟು ಮುತ್ತು. ನಕ್ಷತ್ರಗಳು ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರಗಳಿಗೆ ಅಧಿಪತಿಯವರು. ಒಂದು ರಾಶಿಯಲ್ಲಿ ಎರಡೂವರೆ ದಿನ ಸಂಚಾರ ಮಾಡ್ತಾರೆ. ಹನ್ನೆರಡು ಇಂಟು ಎರಡೂವರೆ ಮೂವತ್ತಾಗುತ್ತೆ. ಅಂದರೆ ಒಂದು ತಿಂಗಳು ಬೇಕು ಅವರು ಒಂದು ರಾ ಎಲ್ಲ ಭಚಕ್ರವನ್ನು ಹನ್ನೆರಡು ರಾಶಿಗಳನ್ನ ಸುತ್ತಾಕೊಂಬರೋದಕ್ಕೆ ಅವ್ರಿಗೆ ಒಂದು ತಿಂಗಳು ಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ.